ನಮಸ್ಕಾರ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಸೇವಾನಿರತ ಶಿಕ್ಷಕರಿಗೆ TET ಹೊರೆ ಅನ್ನುವಂಥ ಒಂದು ಮಾಹಿತಿ ಪತ್ರಿಕೆಯಲ್ಲಿ ಪ್ರಕಟವಾಗಿದೆ. ಹೌದು, ಸೊ ಈಗಾಗಲೇ ಯಾರು ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ, ಅದರಲ್ಲಿ ಕೆಲವು ಜನ TET ಅರ್ಹತೆಯನ್ನು ಹೊಂದಿಲ್ಲ, ಅಂತವರು ಕಡ್ಡಾಯವಾಗಿ TET ಪಾಸ್ ಮಾಡಬೇಕು ಅನ್ನುವಂಥ ಮಾಹಿತಿಗೆ ಪೂರಕವಾಗಿ ಸರ್ಕಾರಿ ನೌಕರರ ಸಂಘ ಈಗ ಆಕ್ಷೇಪಣೆಯನ್ನು ಸಲ್ಲಿಸಿದೆ. ಹೌದು, ಶಿಕ್ಷಣ ಇಲಾಖೆಯ C and R rules ನಿಯಮ ಏನಿತ್ತು ಎರಡ್ ಸಾವಿರದ ಇಪ್ಪತ್ತೈದು, ಆ ಒಂದು ಡ್ರಾಫ್ಟ್ ರೂಲ್ಸ್ಗೆ ಸಂಬಂಧಪಟ್ಟಂತೆ ಸರ್ಕಾರಿ ನೌಕರರ ಸಂಘ ಇದೀಗ ಅಬ್ಜೆಕ್ಷನ್ ಅನ್ನು ಸಲ್ಲಿಕೆ ಮಾಡಿದೆ. ಹೌದು, ಹತ್ತೊಂಬತ್ತು ನೂರ ಅರವತ್ತೇಳರ ಈ ಒಂದು ನಿಯಮವನ್ನು ತಿದ್ದುಪಡಿ ಮಾಡೋದಕ್ಕೆ ಇಲಾಖೆ ತೀರ್ಮಾನ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಡ್ರಾಫ್ಟ್ ಅನ್ನು ಕೂಡ ರಿಲೀಸ್ ಮಾಡಿತ್ತು. ಈ ನಿಯಮ ಏನು ಹೇಳ್ತಾ ಇದೆ ಅಂತಂದ್ರೆ, ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗೋದಕ್ಕೆ ಎನ್ ಸಿ ಟಿ ಎ ನಿಯಮಾವಳಿಗಳ ಪ್ರಕಾರ ಅವರು TET ಅನ್ನ ಪಾಸ್ ಮಾಡಬೇಕು ಅನ್ನುವಂಥ ಒಂದು ನಿಯಮವನ್ನು ಮ್ಯಾಂಡೇಟರಿ ಆಗಿ ಮಾಡೋದಕ್ಕೆ ಹೊರಟಿತ್ತು. ಸೊ ಈಗ ಸಾಕಷ್ಟು ಜನ ಶಿಕ್ಷಕರು ಎರಡು ಸಾವಿರದ ಹದಿನಾರಕ್ಕಿಂತ ಮೊದಲು ನೇಮಕ ಆದಂತವರಿಗೆ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದ್ರೆ TET compulsory ಇರಲಿಲ್ಲ. ಹೀಗಿದ್ದಾಗ ಅವರು ಈಗಾಗಲೇ ಸಿಇಟಿ ಅನ್ನ ಪಾಸ್ ಮಾಡಿ ಬೇರೆ ಬೇರೆ ಕ್ವಾಲಿಫಿಕೇಶನ್ ಜೊತೆಗೆ ಅವರು ಈಗಾಗಲೇ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಬಟ್ ಇನ್ ಬಿಟ್ವೀನ್ ಅವರಿಗೆ ಕಂಪಲ್ಸರಿ ಅಂತ ಮಾಡಿರೋದ್ರಿಂದ ಇದು ಅವರಿಗೆ ಒಂದು ರೀತಿ ಶೈಕ್ಷಣಿಕವಾಗಿ ಮತ್ತು ಮಾನಸಿಕವಾಗಿ ತೊಂದರೆ ಆಗ್ತಾ ಇದೆ ಅನ್ನುವಂಥದ್ದು ಈಗ ಆ ಎಲ್ಲ ಶಿಕ್ಷಕರ ಅಳಲು ಅಂತ ಹೇಳ್ಬಹುದು. ಇನ್ಫ್ಯಾಕ್ಟ್ ಎರಡು ಮೂರು ದಶಕದಿಂದ ನಾವು ಇಲ್ಲೇ ಕೆಲಸ ಮಾಡ್ತಾ ಇದೀವಿ, ಈಗಾಗಲೇ ನಾವು ಕಾಂಪಿಟೇಟಿವ್ ಎಕ್ಸಾಮ್ ಅನ್ನು ಕೂಡ ಬರ್ದಿದ್ದೀವಿ, ಮತ್ತೆ ನಾವ್ ಯಾಕೆ TET ಬರೀಬೇಕು? ಈಗ ಹೆಂಗಾಗಿದೆ ಅಂತಂದ್ರೆ, ಈಗ ಕೆಲವು ಜನ ಅಂದ್ರೆ TET ಬರ್ದವರೇನೆ ಒಳ್ಳೆ ಟೀಚರ್ಸು ಅಂತಲ್ಲ, TET ಪಾಸ್ ಆಗ್ಲಾರ್ದೇನೆ ಎಷ್ಟೋ ಉತ್ತಮವಾದಂತ ಶಿಕ್ಷಕರನ್ನ ಕೂಡ ನಾವು ನೋಡಿದೀವಿ. ಸೊ ಹಾಗಿದ್ದಾಗ ಇಪ್ಪತ್ತ್ ಮೂವತ್ತು ವರ್ಷದಿಂದ ಈಗಾಗಲೇ ಕೆಲಸ ಮಾಡ್ತಾ ಇರುವಂತ ಶಿಕ್ಷಕರಿಗೆ TET ಅನ್ನು ಕಂಪಲ್ಸರಿ ಮಾಡಬಾರ್ದು ಅನ್ನುವಂಥದ್ದು ಅವರ ಒಂದು ಕೂಗಾಗಿದೆ. ಹಾಗೆ ಎರಡ್ ಸಾವಿರದ ಹದಿನಾರಕ್ಕಿಂತ ಪೂರ್ವದಲ್ಲಿ ಯಾರೆಲ್ಲ ನೇಮಕಗೊಂಡಿದ್ದಾರೆ ಶಿಕ್ಷಕರು, ಅವರಿಗೆ ಅವರ ಸೇವೆಯನ್ನು ಆಧಾರಿತವಾಗಿ ಅವರಿಗೆ ಕಂಪಲ್ಸರಿಯಾಗಿ TET ಪಾಸ್ ಮಾಡೋದಕ್ಕೆ ಅವಕಾಶ ಕೊಟ್ಟಿತ್ತು. ಬಟ್ ಈಗ ಸರ್ಕಾರಿ ನೌಕರರ ಸಂಘ ಅದಕ್ಕೆ ಅಬ್ಜೆಕ್ಷನ್ ಅನ್ನು ಹಾಕಿದೆ. ಅದು ಕಂಪಲ್ಸರಿ ಆಗುತ್ತಾ ಇಲ್ವಂತ ನಾವು ಕಾದ್ ನೋಡಬೇಕಾಗಿದೆ. ಈಗ ಇನ್ಫ್ಯಾಕ್ಟ್ ಈ ಒಂದು ನಿಯಮವನ್ನ ಕಂಪಲ್ಸರಿ ಮಾಡಿದ್ರು ಅಂತಂದ್ರೆ ಸುಮಾರು ಒಂದು ಲಕ್ಷಕ್ಕಿಂತ ಜಾಸ್ತಿ ಜನ ಈಗ TET ಅನ್ನ ಬರಿಬೇಕಾಗುತ್ತೆ ಅನ್ನುವಂತಹ ಒಂದು ಮಾಹಿತಿ ಇದೆ. ಅದೇನಾಗುತ್ತೆ ಅಂತ ಕಾದ್ ನೋಡೋಣ. ಬಟ್ ಆಸ್ ಆಫ್ now objection ಅಂತೂ ಸಲ್ಲಿಕೆಯಾಗಿದೆ. ಒಂದು ವೇಳೆ ಕಂಪಲ್ಸರಿ ಮಾಡಿದ್ರು ಅಂತಂದ್ರೆ ಎನ್ ಸಿ ಟಿ ಎ ನಿಯಮಾವಳಿಗಳ ಪ್ರಕಾರ ಆಗ ಈ ಎಲ್ಲ ಶಿಕ್ಷಕರು ಯಾರೆಲ್ಲ TET ಪಾಸ್ ಆಗಿಲ್ಲ, ಎರಡ್ ಸಾವಿರದ ಹದಿನಾರಕ್ಕಿಂತ ಪೂರ್ವದಲ್ಲಿ ನೇಮಕಗೊಂಡಂತಹ ಶಿಕ್ಷಕರು ಅವರೆಲ್ಲರೂ ಮತ್ತೊಂದು ಬಾರಿ TET ಅನ್ನ ಬರೆದು ಅವರು ಅರ್ಹತೆಯನ್ನು ಪಡೆಯುವಂತಹ ಸಂದರ್ಭ ಬಂದರೂ ಬರಬಹುದು. ಬಟ್ ಹಂಗಾಗದೇ ಇರಲಿ ಅಂತ ನಾವು ಕೂಡ ನಿರೀಕ್ಷೆ ಮಾಡ್ತಾ ಇದ್ವಿ. ಬಟ್ ಅದು ಫೈನಲ್ ಒಂದು ಸಿ ಅಂಡ್ ಆರ್ ರೂಲ್ಸ್ ನಲ್ಲಿ ಏನ್ ಬರುತ್ತೆ ಅಂತ ಕಾದ್ ನೋಡೋಣ ಅಂತ ಹೇಳ್ತಾ, ಸೊ ಸೇವಾನಿರತ ಅಂದ್ರೆ ಇನ್ ಸರ್ವಿಸ್ ಟೀಚರ್ಸ್ ಯಾರಿದ್ದಾರೆ ಅವರಿಗೆ ನಿಜವಾಗ್ಲೂ ಇದೊಂದು ಮಾನಸಿಕವಾಗಿ ಕಿರಿಕಿರಿನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಟ್ ಈಗಾಗಲೇ ಅವರ ಹತ್ರ TET ಇಲ್ಲದೆ ಇರಬಹುದು, but the best quality teachers ಅವರಿದ್ದಾರೆ. ಸೊ ಅವರನ್ನ ಮತ್ತೆ ನಾವು ಅಳತೆ ಮಾಡುವಂತಹ ಪ್ರಮೇಯಕ್ಕೆ ಹೋಗೋದು ಬೇಡ ಅನ್ನೋದನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.